ಮಾನ್ಯ andra pradesh ಮುಖ್ಯಮಂತ್ರಿ ಶ್ರೀ chandrababu naidu ಅವರು ಹೇಳಿದ ಹೇಳಿಕೆಯನ್ನು ಗಮನಿಸಿದ್ವಿ. tirupati ಕೋಟ್ಯಾಂತರ ಜನರ ಶ್ರದ್ಧೆಯ ಜೊತೆಗೆ ಜೋಡಿಸ್ಕೊಂಡಿರ್ತಕ್ಕಂಥ ಒಂದು ಧಾರ್ಮಿಕ ಸ್ಥಳ. ಸಾವಿರಾರು ವರ್ಷಗಳಿಂದ tirupati ಹೋಗ್ತಕ್ಕಂಥ, tirupati ಬಾಲಾಜಿಯನ್ನು ಪೂಜಿಸ್ತಕ್ಕಂಥ, ಬಾಲಾಜಿ ಜೊತೆಗೆ ಒಂದು ಅವಿನಾಭಾವವಾಗಿರ್ತಕ್ಕಂಥ ಸಂಬಂಧವನ್ನು ವ್ಯವಹಾರದ ಜೊತೆಗೂ ಜೋಡಿಸ್ಕೊಂಡು ಎಷ್ಟೋ ಜನ ವಾರಕ್ಕೊಂದ್ಸರಿ ಹೋಗೋರು ಇದ್ದಾರೆ. ಯಾವುದೇ ಕಾರ್ಯ ಮಾಡಬೇಕು ಅಂದರೂ tirupatiಗೆ ಹೋಗ್ತಕ್ಕಂಥ ಸಂಖ್ಯೆ ಕಡಿಮೆ ಏನಿಲ್ಲ. ಈ ರೀತಿ ಒಂದು ಶ್ರದ್ಧೆಯ ಜೊತೆಗೆ ಜೋಡಿಸ್ಕೊಂಡಿರೋದು. tirupati laddu ಪ್ರಸಾದ ಅದಕ್ಕೆ ಇರುವಂಥ ಒಂದು ಭಾವನೆಯೇ ಬೇರೆ. ಅದು ನಮಗೆ ಬರೀ ಸಿಹಿ ಅಲ್ಲ, ಅದು ನಮಗೆ ಪ್ರಸಾದ. ಇಂಥ ಪ್ರಸಾದನ ತಯಾರಿಸ್ಬೇಕಾದ್ರೆ ಧಾರ್ಮಿಕವಾಗಿರ್ತಕ್ಕಂಥ ಸ್ಯಾಂಟಿಟಿಯನ್ನು ಕಾಪಾಡ್ಕೋಬೇಕಾಗತ್ತೆ. ಹಿಂದೆ karnatakaದಿಂದಲೇ ನಂದಿನಿ ತುಪ್ಪ ಅಲ್ಲಿಗೆ ಸರಬರಾಜು ಆಗ್ತಾ ಇದ್ದದ್ದನ್ನು ನಾನು ಕೇಳಿದ್ದೆ. ಈಗ ಹಸುವಿನ ತುಪ್ಪದ ಬದಲಿಗೆ ಅಲ್ಲಿ ಪ್ರಾಣಿಗಳ ಕೊಬ್ಬನ್ನು ಬಳಸಿ ಪ್ರಸಾದ ತಯಾರಿಸ್ತಿದ್ರು ಅನ್ನುವಂಥ ಮಾತು ಕೇಳಿಯೇ ಆಶ್ಚರ್ಯ ಮತ್ತು ಆಘಾತ ಎರಡೂ ಆಯಿತು. ಇಂಥ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದಲ್ಲಿ ಈ ರೀತಿ ಮಾಡುವ ಯೋಚನೆ ಆದರೂ ಹೆಂಗೆ ಬರುತ್ತೆ? ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರು? ಇದೆಲ್ಲವನ್ನೂ ಕೂಡ ಸ್ವಲ್ಪ ಗಂಭೀರವಾಗಿ ತನಿಖೆ ನಡೆಸಬೇಕು. ಇದ್ರ ಬಗ್ಗೆ ಸ್ಪಷ್ಟನೆ ಕೊಡಬೇಕು. ಇಲ್ಲದೇ ಇದ್ದರೆ ಇದು ನಮ್ಮ ಭಾವನೆಗಳ ಪ್ರಶ್ನೆ, ನಮ್ಮ ಶ್ರದ್ಧೆ ಪ್ರಶ್ನೆ, ನಮ್ಮ ನಂಬಿಕೆ ಪ್ರಶ್ನೆ. ಆ ನಂಬಿಕೆಗೆ, ಶ್ರದ್ಧೆಗೆ, ಭಾವನೆಗೆ ಧಕ್ಕೆ ಆಗತ್ತೆ. ಈ ಬಗ್ಗೆ ಒಂದು ಗಂಭೀರವಾದ ತನಿಖೆ ಆಗಬೇಕು. ತನಿಖೆ ನಡೆಸಿ ಯಾರು ಗುತ್ತಿಗೆದಾರರು, ಎಲ್ಲಿಂದ ಅವರಿಗೆ ಸರಬರಾಜು ಆಗ್ತಾ ಇತ್ತು, ಇದರೆಲ್ಲದರ ಒಂದು ಸಮಗ್ರ ತನಿಖೆ ಆಗೋದು ಭಕ್ತರ ಮನಸ್ಸಿಗೆ ಒಂದು ಸ್ಪಷ್ಟತೆ ಬರೋದಕ್ಕೆ andra pradesh ಸರ್ಕಾರ ಮಾಡಬೇಕು ಅಂಥೇಳಿ ವಿನಂತಿ ಮಾಡ್ತೀನಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.